ತುಮಕೂರು ಜಿಲ್ಲೆ ದೊಡ್ಡಹೊಸೂರು ಗ್ರಾಮದ ಗಾಂಧೀಜಿ ಸಹಜ ಬೇಸಾಯ ಆಶ್ರಮದಲ್ಲಿ ಕುಲಾಂತರಿ ಆಹಾರ ಮತ್ತು ಬಹುರಾಷ್ಟ್ರೀಯ ಕಂಪನಿಗಳನ್ನು ನಮ್ಮ ಕೃಷಿ ಕ್ಷೇತ್ರದಿಂದ ಬಹಿಷ್ಕರಿಸಲು ಸೆಪ್ಟೆಂಬರ್ 29, 30 ಮತ್ತು ಅಕ್ಟೋಬರ್ 1, 2ರಂದು 4 ದಿನಗಳ ಕಾಲ ದೊಡ್ಡಹೊಸೂರು ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಅಂತ ಗಾಂಧೀಜಿ ಸಹಜ ಬೇಸಾಯ ಆಶ್ರಮದ ಸಂಸ್ಥಾಪಕ ಮಂಜುನಾಥ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ದೇಶದ ಪಾರಂಪರಿಕ ಕೃಷಿ ಜ್ಞಾನ, ಹಿರಿಮೆ, ದೃಷ್ಟಿಕೋನ, ಆಯಾಮ ಬಹು ವಿಸ್ತಾರವಾದದ್ದು. ಇಂತಹ ಇತಿಹಾಸ ಹೊಂದಿರುವ ದೇಶಕ್ಕೆ ಕುಲಾಂತರಿ ಆಹಾರವನ್ನ ತರೋದಕ್ಕೆ ಬಹುರಾಷ್ಟ್ರೀಯ ಕಂಪನಿಗಳು ಪಿತೂರಿ ನಡೆಸುತ್ತಿವೆ. ಕುಲಾಂತರಿ ಆಹಾರಗಳ ಮೂಲಕ ಕೃಷಿ ವಿರೋಧಿ, ಸಮಾಜ ವಿರೋಧಿ, ಸಂಸ್ಕೃತಿ ವಿರೋಧಿ ಮತ್ತು ಪರಿಸರ ವಿರೋಧಿ ಕೃತ್ಯವನ್ನು ನಡೆಸಲು ಮುಂದಾಗಿವೆ. ಇದು ಜೈವಿಕ ವ್ಯವಸ್ಥೆಯ ಉಲ್ಲಂಘನೆ ಮಾತ್ರವಲ್ಲದೆ ಮಾನವ ಹಕ್ಕುಗಳು, ಪರಿಸರದ ಹಕ್ಕುಗಳು, ಪಂಚಾಯಿತಿ ಹಕ್ಕುಗಳು ಮತ್ತು ನಮ್ಮ ರೈತರ ಸಾರ್ವಭೌಮತ್ವದ ಹಕ್ಕುಗಳ ಉಲ್ಲಂಘನೆಯೂ ಆಗಿದೆ. ನಮ್ಮ ಸ್ವದೇಶಿ ಕೃಷಿ ವ್ಯವಸ್ಥೆಯನ್ನ ಹಾಳುಗೆಡವಿ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಕುಲಾಂತರಿ ತಳಿ ಬೀಜಗಳು ಮತ್ತು ಆಹಾರೋತ್ಪಾದನೆಗಳ ಮೂಲಕ ಭಾರತದಲ್ಲಿ ವಸಾಹತು ಸ್ಥಾಪನೆ ಮಾಡಲು ಅವಕಾಶ ಮಾಡಿಕೊಡ್ತಾ ಇರುವ ಒಕ್ಕೂಟ ಭಾರತ ಸರ್ಕಾರದ ನಿರ್ಧಾರವನ್ನು ಖಂಡಿಸಬೇಕಿದೆ. ಇದನ್ನರಿತು ನಾವುಗಳು ಒಟ್ಟುಗೂಡಿ ಕುಲಾಂತರಿ ಆಹಾರ ಮತ್ತು ಬಹುರಾಷ್ಟ್ರೀಯ ಕಂಪನಿಗಳನ್ನು ನಮ್ಮ ಕೃಷಿ ಕ್ಷೇತ್ರಕ್ಕೆ ಕಾಲಿಡದಂತೆ ಬುಡ ಸಮೇತ ಕಿತ್ತೊಗೆಯಬೇಕಾಗಿದೆ. ಈ ಹೋರಾಟಕ್ಕೆ ಬೆಂಬಲವನ್ನು ನೀಡಲು ಕುಲಾಂತರಿ ಆಹಾರ ವಿರೋಧಿ ಒಕ್ಕೂಟ ಮಂಡ್ಯ ಜಿಲ್ಲೆ ವೇದಿಕೆಯಡಿ ಜಿಲ್ಲೆಯ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಸರ್ಕಾರೇತರ ಸಂಸ್ಥೆಗಳು, ಇತರೆ ಸಂಘ ಸಂಸ್ಥೆಗಳ ಮುಖಂಡರುಗಳೊಂದಿಗೆ ಜಿಲ್ಲೆಯ ಜನರು ಬಹುದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಮನವಿ ಮಾಡಿದರು.
ನಾವೊಂದು ಸತ್ಯಾಗ್ರಹವನ್ನು ಕರೆ ಕೊಟ್ಟಿದ್ದೀವಿ ನಮ್ಮ ಆಶ್ರಮದಿಂದ. 29, 30 ಈ ತಿಂಗಳು, ಸೆಪ್ಟೆಂಬರ್ 29, 30, ಅಕ್ಟೋಬರ್ 1, 2, 4 ದಿನದ ಸುದೀರ್ಘವಾದ ಒಂದು ಸತ್ಯಾಗ್ರಹವನ್ನು ಕರೆ ಕೊಟ್ಟಿದ್ದೀವಿ. ಕಾರಣ ಏನು ಅಂತ ಕೇಳಿದ್ರೆ, ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ನ ಪಾಸ್ ಮಾಡಿದೆ, ಜೆನೆಟಿಕಲಿ ಮಾಡಿಫೈಡ್ ಫುಡ್ ಪಾಲಿಸಿಯನ್ನು, ಕುಲಾಂತರಿ ತಳಿಗಳ ಇದಾವಲ್ಲ ಅದರ ಪಾಲಿಸಿಯನ್ನೇ ನಾವು ಇವಾಗ ಭಾರತ ಸರ್ಕಾರ ಮಾಡ್ಬೋದು ಅಂತ. ಇದು 23/7/2024ಕ್ಕೆ ಆರ್ಡರ್ ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಆಲ್ಮೋಸ್ಟ್ 56 ಜನ ಪಿಟಿಷನರ್ಸ್ಗಳಿದ್ದರು, ಇನ್ಕ್ಲೂಡಿಂಗ್ ಪ್ರಶಾಂತ್ ಭೂಷಣ್ ಅವರು ಸೇರಿಸಿ, ಅರ್ನೋ ರಾಡ್ರಿಕ್ ಅವರು ಕೂಡ ಫೈಲ್ ಮಾಡಿದರು. 56 ಜನ ಮೆಂಬರ್ಸ್ಗಳಿದ್ದರು. ಇದೇನಪ್ಪ ಹೇಳುತ್ತೆ ಅಂದರೆ, ಇನ್ನು 4 ತಿಂಗಳಲ್ಲಿ, ಈ ಡೇಟ್ ಆಫ್ ಆರ್ಡರ್ 23/7/2024, ಇನ್ನು 4 ತಿಂಗಳಲ್ಲಿ ಜೆನೆಟಿಕಲಿ ಮಾಡಿಫೈಡ್ ಫುಡ್ ಪಾಲಿಸಿಯನ್ನು ಕೇಂದ್ರ ಸರ್ಕಾರ ತರಬಹುದು ಅಂತ. ಇಷ್ಟು ಕನ್ಸಲ್ಟೇಷನ್, ಮ್ಯಾಸಿವ್ ಕನ್ಸಲ್ಟೇಷನ್ ಬೇಕಾಗಿದೆ. 4 ತಿಂಗಳು ಭಾಳ ಕಮ್ಮಿ ಟೈಮ್ ಆಯಿತು, ಟೆಕ್ನಿಕಲಿ I'm speaking. ಯಾರ್ಯಾರ ಕನ್ಸಲ್ಟೆನ್ಸಿ ಕಾಲ್ ಮಾಡ್ಬೋದು ಅಂತ ಹೇಳಿದರೆ ಸ್ಟೇಟ್ ಗೌರ್ಮೆಂಟ್, ಯಾಕೆಂದರೆ ಅಗ್ರಿಕಲ್ಚರ್ ಬಂದ್ಬಿಟ್ಟು ಕಾನ್ಸ್ಟಿಟ್ಯೂಷನಲ್ಲಿ ಸ್ಟೇಟ್ಸ್ಗೆ ಸಂಬಂಧಪಟ್ಟ ವಿಚಾರ, ಹಾಗಾಗಿ ಸ್ಟೇಟ್ ಗೌರ್ಮೆಂಟ್ನ ಕರಿತಾ ಇದೆ, ಫಾರ್ಮರ್ಸ್ ಆರ್ಗನೈಸೇಷನ್ಸ್ ಮೂವ್ಮೆಂಟ್ ಲೀಡ್ ಮಾಡೋದನ್ನ ಕರೀತಾ ಇದೆ, ಎಲ್ಲ ಒಕ್ಕೂಟದ ಜನಗಳನ್ನು ಕರೆ ಕೊಟ್ಟಿದೆ. ಇದನ್ನು ಅವರು ಇವರು ಅಂತ ಹೇಳಲ್ಲ, ಎಲ್ಲರೂ ಕರೆ ಕೊಟ್ಟಿದೆ. ಇನ್ನು 4 ತಿಂಗಳಲ್ಲಿ ಫುಡ್ ಪಾಲಿಸಿಯನ್ನು, ಜೆನೆಟಿಕಲಿ ಮಾಡಿಫೈಡ್ ಫುಡ್ ಪಾಲಿಸಿಯನ್ನು ತರ್ಬೋದು ಅಂತ. ಆ ಕಾಪಿ ಕೂಡ ಸುಪ್ರೀಂ ಕೋರ್ಟ್ ಆರ್ಡರ್ ಕಾಪಿ ಇಟ್ಟಿರ್ತೀವಿ. ಇನ್ನು ನಮ್ಮ ನೆಕ್ಸ್ಟ್ ಪ್ರಶ್ನೆ, ಬರೀ ಅವರು ಜೆನೆಟಿಕಲಿ ಮಾಡಿಫೈಡ್ ಹರ್ಬಿಸೈಡ್ ಟಾಲರೆನ್ಸ್ ಅಂತಾರೆ ಟೆಕ್ನಿಕಲಿ. ಕುಲಾಂತರಿಯ ಒಂದು ಗಿಡ, ಕುಲಾಂತರಿಯ ಗಿಡ ಅದಕ್ಕೆ ಕಳೆನಾಶಕ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತೆ ಅಂತ, ಹರ್ಬಿಸೈಡ್ ಟಾಲರೆನ್ಸ್ ಅಂತ. ಇದು ಬಹಳ ಟೆಕ್ನಿಕಲ್ ಪಾಯಿಂಟ್ ಇದು ಸ್ವಲ್ಪ. ಹರ್ಬಿಸೈಡ್ ಟಾಲರೆನ್ಸ್ ಪದೇ ಹೇಳ್ತಾ ಇದ್ದೀನಿ. ಯಾವುದಾದ್ರೂ ಕಳೆನಾಶಕವನ್ನ ಸ್ಪ್ರೇ ಮಾಡಿದಾಗ ಅದಕ್ಕೆ ಪ್ರತಿರೋಧಕ ಶಕ್ತಿಯನ್ನ ದೇಹದಲ್ಲೇ ಹೊಂದ್ಕೊಡುತ್ತೆ ಅಂತ ಅರ್ಥ. ಇದು ಮೋಸ್ಟ್ ಡೇಂಜರಸ್ ಸಿಚುಯೇಷನ್ಸ್. ಇದು ಬಾರ್ ಜೀನ್ ಅಂತ ಒಂದು ಜೀನ್ ಇದೆ, ಅದು ಒಂದು ಬ್ಯಾಕ್ಟೀರಿಯಾದಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ, ಅದನ್ನ ಮಸ್ಟರ್ಡ್ಗೆ ಇಂಜೆಕ್ಟ್ ಮಾಡಿದ್ದಾರೆ. ಈ ಬಾರ್ ಜೀನ್ ಏನ್ ಮಾಡುತ್ತೆ ಅಂದ್ರೆ ಕಳೆನಾಶಕ ನಿರೋಧಕ ಶಕ್ತಿಯನ್ನು ಕೊಡುತ್ತೆ. ಇದಕ್ಕೆ ಅರ್ಥ ಏನಪ್ಪಾ? Very simple. ರೈತರು ಇನ್ಮೇಲೆ ಕಳೆನಾಶಕವನ್ನು ಎಷ್ಟು ಸಿಂಪಡಣೆ ಮಾಡಿದ್ರು ಪರವಾಗಿಲ್ಲ, ನಮ್ಮ ಮಸ್ಟರ್ಡ್ ಸಾಸಿವೆ ಅದನ್ನ ತಡ್ಕೊಳ್ಳುತ್ತೆ ಅಂತ.
ಸುದ್ದಿಗೋಷ್ಠಿಯಲ್ಲಿ Doctor S Narayan, AL Kempugowda, Nanjegowda, K Borayya, Mahesh Kumar ಇತರರು ಹಾಜರಿದ್ದರು.